ನಮಃ ಶಿವಾಯ ಅಂತಕ್ಕಂಥದ್ದು ದೇವ ಮಂತ್ರ.
ವಿಜಯನಗರ ಜಿಲ್ಲೆ ಹೊಸಪೇಟೆಯ ಬಸವೇಶ್ವರ ಬಡಾವಣೆಯ ಬಸವ ಪಾರ್ಕ್ನಲ್ಲಿ ಶ್ರೀ ಬಸವೇಶ್ವರರ ಪ್ರವಚನ ನಡೆಯುತ್ತಿದ್ದು, ಈ ಕಾರ್ಯಕ್ರಮವನ್ನು ಅಕ್ಕನ ಬಳಗದವರು ನಡೆಸಿಕೊಡುತ್ತಿದ್ದಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತಕ್ಕಂಥದ್ದು ಗುರು ಮಂತ್ರ. ಬಸವನ ನಾಮವು ಕಾಮಧೇನು ಕಾಣಿರೋ, ಬಸವನ ನಾಮವು ಕಲ್ಪವೃಕ್ಷ ಕಾಣಿರೋ, ಬಸವನ ನಾಮವು ಚಿಂತಾಮಣಿ ಕಾಣಿರೋ ಅಂತ ಹೇಳ್ತಾರೆ.
ಈ ಕಾರ್ಯಕ್ರಮದಲ್ಲಿ ಮಾತಾಜಿ ಬಸವೇಶ್ವರಿ ಅವರು ಬಸವಣ್ಣನವರ ಪ್ರವಚನಗಳನ್ನು ಬೋಧಿಸುತ್ತಿದ್ದಾರೆ.
ಹಾಗಾಗಿ ಅಂಥ ಒಂದು ಶಕ್ತಿ ಇದೆ, ನಾವು ನಂಬಿಕೆಯಿಂದ ಅದನ್ನ ಪಡ್ಕೋಬೇಕು ಅಂತಕ್ಕಂಥದ್ದು, ಅದ್ರ ಮೇಲೆ ನಂಬಿಕೆ ಇಡಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಈ ಸಂದರ್ಭದಲ್ಲಿ ಅವರನ್ನು ಒಳಗೊಂಡಂತೆ ಅನ್ನಪೂರ್ಣೇಶ್ವರಿ ಸಂಸ್ಥೆಯು ಶ್ರೀಮತಿ ದೇವಿ ಸತೀಶ್, ಕಿತ್ತೂರು ರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿ ವಿಜೇತ ಇವರನ್ನು ಸನ್ಮಾನಿಸಿದರು.
ಆಮೇಲೆ ಬರ್ತಕ್ಕಂಥದ್ದು ಪಾದೋದಕ. ಅದಕ್ಕೆ ಏನೇನೋ ಒಂದು ಹಿಂದಿನವರು ಪಾದೋದಕ ತಗೊಳ್ಳೋದ್ರಲ್ಲಿ ಸಾಕಷ್ಟು ರೀತಿಯಲ್ಲಿ ಏನು ಒಂದು ಸಹಸ್ರದಳದಿಂದ ಅದನ್ನ ಹೆಬ್ಬೆರಳಿನ ಮುಖಾಂತರ ಆ ಒಂದು ಜ್ಞಾನವನ್ನ ಅರಿತುಕೊಡುವಂತ ಶಕ್ತಿ ಇತ್ತು. ಹಾಗೆ ಹೀಗೆ ಹೇಳ್ತಾರೆ, ಎಲ್ಲ ಶಕ್ತಿ ಅಂತ ಕೊಡುವಂತ ಪದಾರ್ಥಕ್ಕೆ ಸಂಸ್ಕಾರ ಕೊಟ್ರೆ ಪ್ರಸಾದ ಆಗುತ್ತೆ, ಶಬ್ದಕ್ಕೆ ಸಂಸ್ಕಾರ ಕೊಟ್ರೆ ಮಂತ್ರ ಆಗುತ್ತೆ.
ಪ್ರವಚನ ಮತ್ತು ಸನ್ಮಾನದ ಕಾರ್ಯಕ್ರಮವನ್ನು ಈಗ Nammora Suddiಯಲ್ಲಿ ನೋಡೋಣ ಬನ್ನಿ.
ಹಾಗಾಗಿ ನಾವು ನೀವೇನು ಎದುರಿಗೆ ನೀರನ್ನು ತಗೊಂಡು ಬರ್ತೀರಿ, ಅದರಲ್ಲಿ ಎಲ್ಲ ಬೆರಳಿಗೂ ವಿಭೂತಿಯನ್ನ ಹಚ್ಕೊಂಡು ಓಂ ನಮಃ ಶಿವಾಯ ಇಲ್ಲ ಓಂ ಶ್ರೀ ಗುರು ಬಸವ ಲಿಂಗಾಯ ನಮ್ಮ ಮಂತ್ರವನ್ನು ಹೇಳಿ ಅದರಲ್ಲಿ ಅದ್ದಿ ನೀವು ಅದನ್ನ ತೀರ್ಥವನ್ನಾಗಿ ರೆಡಿ ಮಾಡ್ಕೊಡ್ರಿ. ಯಾಕೆಂದ್ರೆ ಸೃಷ್ಟಿಯಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇದೆ, ಎಂಥದನ್ನು ಬದಲಾಯಿಸುವಂತ ಶಕ್ತಿ ಸೃಷ್ಟಿಯಲ್ಲಿ ಇದೆ. ಆ ಒಂದು ತೀರ್ಥ ರೆಡಿ ಮಾಡಿದ್ದನ್ನ ಅದನ್ನೇ ಗುರುಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ, ಲಿಂಗ ತೀರ್ಥವನ್ನ ತಗೊಂಡ್ರೆ ಸಾಕು. ಆಮೇಲೆ ಬರ್ತಕ್ಕಂಥದ್ದು ಪ್ರಸಾದ. ಅನ್ನ ಬ್ರಹ್ಮದ ಮುಂದೆ ಒಂದು ಬಸವಣ್ಣವ್ರಿಗೆ ಒಂದು ಪವಾಡ ಅಂತ ಬರ್ತದೆ, ಜೋಳ ಮುತ್ತು ಮಾಡಿದ ಪವಾಡ ಅಂತೇಳಿ. ಬಹುಶಃ ಜೋಳ ಮುತ್ತಾಗಿದ್ವು ಇಲ್ಲೋ ಗೊತ್ತಿಲ್ಲ, ಯಾರಿಗೋ ಒಬ್ಬ ಅಹಂಕಾರ ಇತ್ತು, ಶ್ರೀಮಂತಿಕೆ ಮದ. ಆತ ಅನ್ನನ ಬಹಳ ಅಸಡ್ಯವಾಗಿ ಕಾಣ್ತಾ ಇದ್ದ. ಅದಕ್ಕೆ ಬಸವಣ್ಣವ್ರು ಏನ್ ಮಾಡ್ತಾರೆ, ಮಹಾಮನೆಯಲ್ಲಿ ಕುಂತಾಗ ಪ್ರಸಾದಕ್ಕೆ ಅವನ ತಾಟಿಗೆ ತಗೊಂಡು ಬಂದು ಒಂದಿಷ್ಟು ಮುತ್ತು ರತ್ನ ಸುರಿಸ್ತಾರಂತೆ. ತಿನ್ನಕ್ಕಾಗ್ತದೇನ್ರಿ? ಏನ್ ಬೇಕು ನಮಗೆ? ನಮ್ಮ ಬದುಕಿಗೆ ಚೈತನ್ಯ ಕೊಡೋದು ಯಾವುದು? ಅದನ್ನ ಪ್ರಸಾದ ರೂಪವನ್ನಾಗಿ ಮಾಡ್ಕೊಂಡ ಹೇಳಿದ್ನಲ್ಲ, ಮಾಡುವಂತ ಕಾಯಕ ಸತ್ಯಶುದ್ಧವಾಗಿರ್ಬೇಕು, ಪ್ರಾಮಾಣಿಕವಾಗಿರ್ಬೇಕು, ಇನ್ನೊಬ್ಬರಿಗೆ ಮೋಸ ವಂಚನೆಯನ್ನ ಮಾಡುವಂಥದ್ದು ಮಾಡಿರುವಂಥದ್ದಾಗಿರಬಾರ್ದು. ಆಮೇಲೆ ಪವಿತ್ರವಾಗಿ ಅದನ್ನ ತಗೊಂಡು ಬಂದು ಅಡುಗೆ ಮಾಡ್ತಕ್ಕಂಥವರ ಭಾವನೆಗಳು ಪವಿತ್ರವಾಗಿರ್ಬೇಕಂತ. ಅಡುಗೆ ಮಾಡುವಂಥವರ ಭಾವನೆಗಳು ಪವಿತ್ರವಾಗಿರಬೇಕು. ಯಾರು ಮಾಡಕ್ ಕೇಳಿದ್ದಾರೆ? ಇದು ತಿಕ್ಕಿದ್ದೆ ತಿಕ್ತಿರ್ಬೇಕು, ತೊಳೆದಿದ್ದೆ. ವಟ ವಟ ಅಂತ ಏನಾದ್ರು ಬೈಕೊಂಡು ಮಾಡಿದ್ರೆ ಅದು ಕೂಳಾಗತ್ತಂತೆ, ಕೂಳುಂಡವ್ರ ಜೀವನ ಹಾಳಾಗ್ತದೆ. ಹಾಗಾಗಿ ಒಂದಿಷ್ಟು ನಾವು ಪ್ರಸಾದವನ್ನಾಗಿ ಮಾಡಿ ಅದನ್ನ ಸ್ವೀಕಾರ ಮಾಡಿಕೊಂಡ್ರೆ ಯಾವ ರೋಗ ರುಜಿನಗಳು ಬರೋದಿಲ್ಲ ಅಂತ ಹೇಳ್ತಾರೆ. ಪ್ರಸಾದದ ಒಂದು ಮಹಾತ್ಮೆಯನ್ನು ಹೇಳಿ ನಾನು ಮುಗಿಸ್ತೇನೆ. ಅದು ಕಥೆ ಏನೇ ಆಗಿದ್ರು ಕೂಡ ಪ್ರಸಾದಕ್ಕೆ ಎಷ್ಟು ಮಹತ್ವ ಇತ್ತು ಅನ್ನೋದನ್ನ ನೀವೆಲ್ಲರೂ ಮರುಳುಶಂಕರ ದೇವ ಆತ ಎಲ್ಲಿಂದ ಬರ್ತಾನೆ ಅಂದ್ರೆ ಅಫ್ಘಾನಿಸ್ತಾನದಿಂದ ಬರ್ತಾನೆ. ಎಲ್ಲಿಂದ? ಸೂಫಿ ಪಂಥದ ಶರಣ, ಒಬ್ಬ ಮುಸಲ್ಮಾನ ಆತ. ಆತನಿಗೆ ಅಲ್ಲಿ ಕಣ್ವತ್ತೂರು ಅಂತ ಒಂದು ಊರಿತ್ತಂತೆ. ಆ ಊರಲ್ಲಿ ಒಬ್ಬ ನೇಸರ ಅಂತ ಒಬ್ಬ ಗುರು ಇದ್ದ ಅಂತ. ಆ ಗುರು ಶಿಷ್ಯರ ಸಂಬಂಧ ಬಹಳ ಒಂದು ಅನೋನ್ಯವಾಗಿ.
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲರಿಗೂ ಶರಣ್ ಶರಣಾರ್ಥಿ. ಈ ದಿನ ಬಸವ ಬಳಗದ ವತಿಯಿಂದ ನಮ್ಮ ಸಂಘದ ಪರವಾಗಿ ಶ್ರೀಮತಿ ದೇವಿ ಸತೀಶ್ ಅವರಿಗೆ ಕರ್ನಾಟಕ ಕಿತ್ತೂರು ರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿಯನ್ನ ಗಳಿಸಿರ್ತಾರೆ. ಹಾಗಾಗಿ ಈ ಒಂದು ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಬಸವ ಬಳಗದವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇವರು ಬೆಂಗಳೂರಿನಲ್ಲಿ ಆಯೋಜಿಸಿದ ಗಿನ್ನಿಸ್ ದಾಖಲೆಯಲ್ಲಿ ಭಾಗವಹಿಸಿ ಅಲ್ಲಿ ಭಾಗವಹಿಸಿ ಫಲಿತರಾಗಿದ್ದಾರೆ, ವಿಜೇತರಾಗಿದ್ದಾರೆ. ಹಾಗೂ ಇವರು ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಅಪ್ಪು ಅವರ ಸವಿನೆನಪಿಗಾಗಿ ತಾವೇ ಸ್ವತಃ ಸಂಗೀತ ನಿರ್ದೇಶನ ಮಾಡಿ ಹಾಡಿ ಸಿಡಿಯನ್ನು ಬಿಡುಗಡೆ ಮಾಡಿದ್ದಾರೆ. ಆಮೇಲೆ ನಂತರ ವಿಶ್ವವಿಖ್ಯಾತ ಹಂಪಿಯಲ್ಲಿ ನಡೆದಿರುವಂತಹ ಜನಮನ ಸೂರೆಗೊಂಡು ಅಲ್ಲಿ ಶಾಸಕರಿಂದ ಬೆನ್ನು ತಟ್ಟಿಸಿಕೊಂಡಿದ್ದಾರೆ. ಹಾಗೂ ವಿರೂಪಾಕ್ಷೇಶ್ವರ ದೇವಾಲಯದಲ್ಲಿ ಆ, ಹಾಡಿ ಮನಸೂರೆಗೊಂಡು ರೋಗಗಳಿಂದ ರೋಗಗಳ ಸಂಗೀತದಿಂದ ರೋಗಗಳನ್ನು ಗುಣಪಡಿಸಬಹುದು ಅನ್ನೋದನ್ನ ದೃಢಪಡಿಸಿದ್ದಾರೆ. ಹಾಗೂ ಇವರಿಗೆ ಇದೊಂದು ದೈವದತ್ತ ಕಲೆ. ಸಂಗೀತ ಎಲ್ಲರಿಗೂ ಬರಲ್ಲ, ಇವರಿಗೆ ಒಂದು ದೈವದತ್ತ ಕಲೆ. ಎಲ್ಲೇ ಹೋಗಲಿ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಅಕ್ಕನ ಬಳಗ, ಕನ್ನಡ ಸಂಸ್ಕೃತಿ ಇಲಾಖೆ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿ ಭಾವಗೀತೆ, ಭಕ್ತಿಗೀತೆ ಎಲ್ಲಾ ಗೀತೆಗಳನ್ನು ಹಾಡಿ ಎಲ್ಲಾ ಜನಮನಗಳ ಮನಗಳನ್ನು ಸೂರೆಗೊಂಡಿರುವಂತ ದೇವಿ ಸತೀಶ್ ಅವರಿಗೆ ರಾಜ್ಯದ ಪರವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಇವರು ನಮ್ಮ ಹೊಸಪೇಟೆಯವರೇ ಆಗಿರೋದ್ರಿಂದ ನಮಗೆಲ್ಲರಿಗೂ ಹೆಮ್ಮೆಯ ವಿಚಾರ. ಎಲ್ಲರೂ ಚಪ್ಪಾಳೆಯನ್ನು ತಟ್ಟಿ ಇವರಿಗೆ ಅಭಿನಂದನೆ ಸಲ್ಲಿಸಿ.